Equal to L divided by T. ಕಲಿಬೇಕು ಅನ್ನುವಂತಹ ಹವ್ಯಾಸ ನಿಮ್ಮಲ್ಲಿ ಬರಬೇಕು. ಯಾಕಂದ್ರ ನಾವೇನ್ ಕ್ಲಾಸ್ ಹೇಳ್ತೀವಿ, ಮುಗಿಸ್ತೀವಿ, ಬಟ್ ಅದನ್ನ ಪ್ರಿಪೇರ್ ಆಗೋದು, ಪ್ರಾಕ್ಟೀಸ್ ಮಾಡೋದು ನಿಮಗ್ ಬಿಟ್ಟಿದ್ದು. ನೀವೆಷ್ಟು ನಿಯತ್ತಾಗಿ ಪ್ರಾಕ್ಟೀಸ್ ಮಾಡ್ತೀರಿ, ಎಷ್ಟು ನಿಯತ್ತಾಗಿ ಓದ್ತೀರಿ, ನಾಳೆ ನಿಮ್ಮ ಜೀವನ ಸುಖ ಆಗ್ತೈತಿ. ಈಗ ಆರ್ ತಿಂಗಳು ಕಷ್ಟಪಟ್ರಿ ಅಂದ್ರ ಅರವತ್ ವರ್ಷ ನೀವು ಖುಷಿಯಾಗಿ ಹ್ಯಾಪಿಯಾಗಿ ಜೀವನ ಮಾಡ್ಬೋದು. ಇಲ್ರಿ ನಾವ್ ಈಗ ಎಂಜಾಯ್ ಮಾಡ್ತೀವಂದ್ರ ಮುಂದ್ ಜೀವನ ಕಷ್ಟ ಆಗ್ತದ. ಈಗ ನೋಡ್ರಿ, ಇಲ್ಲಿ ಅರ್ಥ ಆಗ್ಲಿ, ಇಲ್ಲಿ ಅರ್ಥ ಆದ್ರ ಮಾತ್ರ ಮುಂದ್ ಅರ್ಥ ಆಗ್ಲಿಕ್ ಸಾಧ್ಯ. ಇಲ್ಲೇ ನಿಮಗ್ ತಿಳಿಲಿಲ್ಲ ಅಂದ್ರ ಮುಂದಿನ ಏನ್ ಮಣ್ಣು ಅರ್ಥ ಆಗಲ್ಲ. ಓದ್ರಪ್ಪ ಜೀವನದಾಗ, ಓದಿ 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 ಪ್ರಪಂಚದಾಗ ಇನ್ನತನ ಯಾವನು ಸತ್ತಿಲ್ಲ. ಸತ್ತ ಅಂದ್ರ ನೀವೇನ್ರ ಗಿನ್ನಿಸ್ ರೆಕಾರ್ಡ್ನಾಗ ಸೇರ್ಬಿಡ್ತೀರಿ. ಯಾರು ಹಂಗಾಗಿಲ್ರಿ. ಓದ್ರಿ, ಜೀವನ ಇರೋದೇ ಶಾರ್ಟ್ ಟೈಮ್ ಐತಿ. ಸ್ವಲ್ಪ ಇದ್ದಿದ್ದ ಟೈಮ್ ಅನ್ನ ಬಳಸ್ಕೊಂಡು ಜೀವನದಾಗ ಏನಾದ್ರೂ ಒಂದು ಸಾಧನೆಯನ್ನ ಮಾಡ್ರಿ. ಇಲ್ರಿ ಓದಿನೇ ಸಾಧನೆ ಮಾಡ್ಬೇಕು, ಮತ್ತೇನ್ ಮಾಡ್ಬೇಕಂತ ಮಾಡಿ ನನಗೂ ತಿಳಿಯವಲ್ಲಾಗೈತಿ. ಏನ್ ಹೊಲ್ದಾಗ ಏನ್ ಬಂಗಾರ ಬೆಳ್ಳಿ ಬೆಳೆಯುತ್ತೆ ಏನೇನ? ಹೊಲ ಇದ್ರ ಇರ್ಲಿಲ್ಲ ಅಂದ್ರೆ ಹ್ಯಾಂಗ್ ಮಾಡೋದಪ್ಪ, ಜೀವನ ಬಹಳ ಕಷ್ಟ ಅದ. ಮೊದಲೆಲ್ಲಾ ಜನರ ಆಯುಷ್ಯ ಎಂಬತ್ತು ತೊಂಬತ್ತು ಹೋಗ್ಯಾರ, ಈಗಿನವ್ರು ಮೂವತ್ತಕ್ಕೆ ಹಾರ್ಲಕತ್ತಾರ. ಸೊ ಇದ್ದಿದ್ದು ಶಾರ್ಟ್ ಟೈಮ್ನಾಗ ಇದ್ದಷ್ಟು ದಿನಾರೇ ಖುಷಿಯಾಗಿದ್ದು ಹೋಗುನು. ಓಕೆ, ಎಸ್, ಅರ್ಥ ಆಗಿದ್ರೆ ಓಕೆ ಅಂತ ಕಳಿಸ್ಬೇಕು, ಹಂಗೆ ಸುಮ್ ಕುಂದಿರಬಾರ್ದು ಭೂಮಿಗೆ ಬಾರಾಗಿ. ಎಸ್, ಅರ್ಥ ಆಗಿದ್ರೆ ಓಕೆ ಅಂತ ಕಳಿಸಿ. ನಾನು ಇದ್ರಲ್ಲೇ ಎರಡು ಕ್ವಶನ್ ಕೊಡ್ತೀನಿ, ಒಂದ್ ಕ್ವಶನ್ ಈಗ ಕೊಡ್ತೀನಿ, ನೀವು ಆನ್ಸರ್ ಮಾಡ್ಬೇಕು. ಎಸ್, ನರ್ವಸ್ ಆಗ್ಬೇಡ ವಿಜಯ್. ನೋಡಪ್ಪ, ಪಾಸ್ ಆದ್ರ ಡ್ಯೂಟಿ ಜಾಯ್ನ್ ಆಗಿರ್ತಿ, ಪಾಸ್ ಆಗ್ಲಿಲ್ಲ ಅಂದ್ರ ನಿನ್ನ ಹಣೆ ಬರ ಯಾರೇ ಕಿತ್ಕೊಳಂಗದಾರನ್ ನೋಡು. ನೌಕರಿ ಮಾಡ್ದವನಿಗೆ ನೌಕರಿ ಒಂದೇ ಆಧಾರ, ಆಲಾರ್ದವನಿಗೆ ಸಾವಿರಾರು ಹಾದಿಗಳದಾವ ಬದಕ್ಲಕ್ಕ. ಹುಟ್ಸಿದ ದೇವ್ರೇನು ಹುಲ್ ತಿನ್ನಿಸ್ತಾನನ್? ಬದುಕೇ ಬದುಕ್ತೀವಿ, ಯಾಕೆ ವಿಚಾರ ಮಾಡ್ತೀವ ನೀನ? ಓಕೆ ಓಕೆ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ, ನೀವು ಓದ್ರಪ್ಪ. ಯಾಕಂದ್ರೆ ಎಷ್ಟೋ ಕಷ್ಟಪಟ್ಟು ಬಂದಿರ್ತೀರಿ. ದಯವಿಟ್ಟು ಆಸ್ತಿ ಇದ್ದವ ಬದುಕ್ತಾನ, ಆಸ್ತಿ ಇಲ್ಲಾರ್ದವ್ರು ಅಪ್ಪ ಅವ್ವ ಕಷ್ಟಪಟ್ಟು ಕಿಶಿಂದ್ರ ನಿಮ್ಮನ್ನ ಏನೋ ಒಂದು ಸಾಕ್ತಿರ್ತಾರ. ಅದ್ರಾಗೂ ಅಪ್ಪ ಇಲ್ಲಾರ್ದೆ ತಾಯಿ ಒಬ್ಬಕಿನೇ ಓದಿ ಆ ಮಗ ಓದಿ ಮುಂದ್ ಬರ್ಲಿ ಅಂತೇಳಿ ತಾಯಿ ಎಷ್ಟೋ ಕಷ್ಟ ಪಡ್ತಿರ್ತಾಳ. It's my humble request, ದಯವಿಟ್ಟು ಇದೊಂದ್ ಒಳ್ಳೆ ಚಾನ್ಸ್ ಅದ, ಯಾರು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಹಾ, ನಾಳೆನೂ ನಾನು ಹನ್ನೆರಡು ಗಂಟೆಗೆ ಕ್ಲಾಸ್ ತಗೋತೀನಿ. ಸಾರಿ, ಹಾ ನಾಳೆ.